ಹಾಯ್ ಫ್ರೆಂಡ್ಸ್, ನಮಸ್ಕಾರ. NSK tech news Kannada YouTube ಚಾನಲ್ಗೆ ಸುಸ್ವಾಗತ. ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರೋ ಮಾಹಿತಿ ಯಾವುದಪ್ಪ ಅಂದರೆ, ಇದು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಉಪಯೋಗ ಆಗುವಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ, 371J ಅಂದರೆ HK ಹೈದರಾಬಾದ್ ಕರ್ನಾಟಕದ ಒಂದು ಸರ್ಟಿಫಿಕೇಟನ್ನು ಪಡೆಯಲು ಯಾವ ಯಾವ ಒಂದು ದಾಖಲಾತಿಗಳು ಬೇಕು ಎಂಬ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳೇ, 371J ಅರ್ಜಿಯನ್ನು ಅಪ್ಲಿಕೇಶನ್ ಹಾಕಲು ಯಾವ ಯಾವ ದಾಖಲಾತಿಗಳು ಬೇಕು ಎಂಬ ಈ ಒಂದು ಮಾಹಿತಿಯನ್ನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಆನಂತರ ತಂದೆ ತಾಯಿ ಆಧಾರ್ ಕಾರ್ಡ್ ಬೇಕಾಗುತ್ತದೆ ಮತ್ತು SLC marks card ಬೇಕಾಗುತ್ತೆ. TC ಅಂದರೆ ವರ್ಗಾವಣೆ ಪ್ರಮಾಣ ಪತ್ರ, ಈ ಒಂದು ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಮತ್ತು ಇನ್ನು ಮುಖ್ಯವಾಗಿದ್ದು ಯಾವುದಪ್ಪ ಅಂದರೆ ವಂಶಾವಳಿ ಪ್ರಮಾಣ ಪತ್ರ, ಈ ಸರ್ಟಿಫಿಕೇಟು ಬೇಕಾಗಿರ್ತದೆ. ಈ ಸರ್ಟಿಫಿಕೇಟನ್ನು ಮಾಡಿಸಲು ನೀವು ಒಂದು ನೋಟರಿ ಮಾಡಿಸಿ ಅದಕ್ಕೆ ಪ್ರತಿಯೊಬ್ಬರ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಸದಸ್ಯರ ಒಂದು ಆಧಾರ್ ಕಾರ್ಡನ್ನು ಅದಕ್ಕೆ ಅಟ್ಯಾಚ್ ಮಾಡಿ ನೀವು ವಂಶಾವಳಿಗೆ ಅರ್ಜಿ ಹಾಕಬೇಕು. ಅನಂತರ ಈ ಒಂದು ಪ್ರಮಾಣ ಪತ್ರ ನಿಮಗೆ ಲಭ್ಯವಾಗುತ್ತದೆ. ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಿದರೆ ನಿಮಗೆ ಈ ಒಂದು ಪ್ರಮಾಣ ಪತ್ರ ಲಭ್ಯವಾಗುತ್ತದೆ. ಆನಂತರ ನೀವು 371 ಮಾಡಿಸುವಾಗ ಈ ಒಂದು ಪ್ರಮಾಣ ಪತ್ರವನ್ನು ನೀವು ಬೇಕಾಗುತ್ತದೆ. ಅನಂತರ ತಂದೆ ತಾಯಿ ವೋಟರ್ ಕಾರ್ಡ್ ಬೇಕಾಗುತ್ತದೆ ಮತ್ತು ಮನೆ ಕರ ಅಂದರೆ ಟ್ಯಾಕ್ಸ್ ಪಾವತಿ ರಸೀದಿ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಈ ಒಂದು ರಸೀದಿ ಕೂಡ ನೀವು ಇಲ್ಲಿ ಅದಕ್ಕೆ ಅಟ್ಯಾಚ್ ಮಾಡೋಕ್ಕಾಗುತ್ತೆ. ಅನಂತರ ಪಹಣಿ ಅಂದರೆ ಪಹಣಿ ಯಾವಾಗಿಂದಪ್ಪ ಅಂದರೆ 10 ವರ್ಷದ ಹಿಂದಿನದು ಪಹಣಿ ಬೇಕಾಗುತ್ತದೆ. ಒಂದು ವೇಳೆ ಈಗ ಪಹಣಿ ಯಾವಾಗಂದರೆ ಹೊಲ ಯಾರು ಯಾವೊಂದು ವಿದ್ಯಾರ್ಥಿಯ ಒಂದು ಹೊಲ ಇರ್ತದೆ ಅಂದರೆ ವಿದ್ಯಾರ್ಥಿಯ ತಂದೆ ತಾಯಿ ಅಥವಾ ಪೋಷಕರದು ಹೊಲ ಇರ್ತದೆ ಅಂದರೆ ಜಮೀನು ಇರ್ತದೆ, ಆ ವಿದ್ಯಾರ್ಥಿ ಮಾತ್ರ ಈ ಒಂದು ಪಹಣಿಯನ್ನು ಆ ಒಂದು ದಾಖಲಾತಿಗೆ ನೀವು ಅಟ್ಯಾಚ್ ಮಾಡೋಕ್ಕಾಗುತ್ತದೆ. ಆನಂತರ ಒಂದು ವೇಳೆ ಹೊಲ ಇಲ್ಲ ಅಂದರೆ ಈ ಒಂದು ಪಹಣಿ ಅವಶ್ಯಕತೆ ಇರುವುದಿಲ್ಲ. ಮತ್ತು ನೋಡಿಲಿ, 1ರಿಂದ 10ನೇ ತರಗತಿವರೆಗಿನ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಪ್ರಮಾಣ ಪತ್ರ ಬೇಕಾಗುತ್ತದೆ ಮತ್ತು ವ್ಯಾಸಂಗ ಪ್ರಮಾಣ ಪತ್ರ. ಮತ್ತು ಯಾವ ದಾಖಲಾತಿಗಳು ಬೇಕಂದರೆ ರೇಷನ್ ಕಾರ್ಡ್ ಕೂಡ ಬೇಕಾಗುತ್ತದೆ. ಈ ಎಲ್ಲ ದಾಖಲಾತಿಗಳನ್ನು ನೀವು ಜೆರಾಕ್ಸ್ ಮಾಡಿ, ಅದಕ್ಕೆ ಪ್ರತಿಯೊಂದು ಜೆರಾಕ್ಸಿಗೆ ನೀವು ಅಟೆಸ್ಟೆಡ್ ಮಾಡಿ, ನಿಮ್ಮ ಹತ್ತಿರ ಇರುವಂಥ ಗ್ರಾಮವನ್ನಾಗಿರ್ಬೋದು ಅಥವಾ ನಾಡ ಕಚೇರಿ ಎಲ್ಲಿ ಆಗಿರ್ಬೋದು ಅಥವಾ ತಹಸೀಲ್ ಆಫೀಸು ಅಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ ವಿದ್ಯಾರ್ಥಿಗಳೇ, 371 ಮಾಡಿಸಲು ಯಾವ ಯಾವ ದಾಖಲಾತಿಗಳು ಬೇಕು ಎಂಬ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ NSK tech news ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.